ಹೋಗ್ತೀಯ ಹೇ ಎಲ್ಲಿಗೆ ಹೋಗ್ತೀಯ ನೀನಿಲ್ಲೇ ನಿಂತೀಯ? ನಿನ್ನ ಅಂದ ಕಂಡು ನಾನು ಓಡಿ ಬಂದೆನು, ನಿನ್ನ ಚಂದ ನೋಡಿ ನಾನು ಬೆರಗಾದೆನು. ನಿನ್ನ ಅಂದ ಕಂಡು ನಾನು ಮರುಳಾದೆನು, ನಿನ್ನ ಚಂದವನ್ನು ನೋಡಿ ಮರುಳಾದೆನು. ಬಾರೆ ನನ್ನ ಮನೆಯ ಮಾಡೆ, ಬಾರೆ ನನ್ನ ಮನೆಯ ಮಾಡೆ, ನಾನೇ ನಿನ್ನ ಮರಿಯ ಕಣೆ, ನಾನೇ ನಿನ್ನ ಮರಿಯ ಕಣೆ. ಮಳವ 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 ಎಲ್ಲಿಗೆ ಬರ್ತೀಯ, ನೀ ಎಲ್ಲಿಗೆ ಬರ್ತೀಯ, ಹಿಂಗೆ ಎಲ್ಲಿಗೆ ಹೋಗ್ತೀಯ?
ಯಾವ ಕೆಲಸ ಬೇಕಾದ್ರೂ ಮಾಡ್ಬೋದು ಕಣ್ರಪ್ಪ. ಈ ಪಂಚಾಯತಿ ಕೆಲ್ಸಕ್ಕೆ ಸೇರ್ಕೊಂಡ್ಬಿಟ್ಟು ಕೊಡಬಾರ ಕಷ್ಟ ಎಲ್ಲ ಕೊಡ್ತಾ ಇದ್ದೀನಿ. ಈ ಬೀದಿಗೆ ಹೋದ್ರೆ ಆ ದೇವರಾಜ ಮೋರಿ ಕಟ್ಕೊಂಡೈತೆ ಎತ್ತಾಕ್ಲ ಅಂತಾರೆ. ಅಲ್ಲಿ ಆ ಚಿಕ್ಕಳ್ಳಿ ಬೂತ್ಗಳಿಗೆ ಜಾತ್ರೆ ಅಂತ ಆ ಚೇರ್ಮನ್ ಹತ್ರ ರಾಜೇಶ್ ಹತ್ರ ಊರ್ ಗ್ರಾಮ ದೇವತೆ ಬೂತ್ಗಳ ಜಾತ್ರೆಗೆ ಊರೆಲ್ಲ ಉಡ್ಸುವ ಅಂತಾರೆ. ಇಲ್ಲಿ ಈ ರಾಜಪ್ಪ ನಮ್ಮ ಮನೆ ಮುಂದೆ ಕೋಡ್ ಮರಿ ಸತ್ತೋಗಿದೆ ಮರಿಯ, ಎತ್ಕೊಂಡೋಗಿ ತಿಪ್ಪಗುಂಡಿ ಕೂತಾಕು ಅಂತಾರೆ. ಇಷ್ಟೆಲ್ಲ ಕೆಲಸ ಮಾಡಿಸ್ಕೊತಾರಲ್ಲ ನಾವು ಮರಿಯ ಕಷ್ಟ ಬಿದ್ದಿದ್ಯಾ ತಕ ಒಂದ್ ಕಾಯೋಳ ಅನ್ನಲ್ಲ, ತಕಪ್ಪ ಒಂದ್ ಚಿಪ್ಪಣ್ಣ ಅನ್ನಲ್ಲ. ಇಷ್ಟ ಅವನೇ ಹೋದ್ರ ಹಬ್ಬಕ್ಕೆ ಮೂರ್ ದಿವಸ ಬರ್ಲಿಲ್ಲಪ್ಪ. ಇವತ್ತೇ ತನಕ ಹೋಗಿ ಬೆಳಕಾಲ ಗಂಟೆ ಕರ್ಕೊಂಡು ಬರ್ತೀನಿ.
ಹೆಣ್ಗೊಂಬೆ ಕಣ್ಕಿಸ್ರೆ ನಂಬರ್ ಜೀರೋ, ಗಂಡ್ಗೊಂಬೆ ಕಣ್ಕಿಸ್ರೆ ನಂಬರ್ ಮೂರು, ಹೆಣ್ಣು ಹೆಣ್ಣು ಗಂಡು ಅದು ಬಂದಾದ್ರೆ ನಂಬರ್ ಹದಿಮೂರು.
ಅಯ್ಯೋ ಅಯ್ಯಪ್ಪ, ಯಾರೋ ನೀನು? ಒಳ್ಳೆ ಓರಿ ನುಗ್ಗಾಗ ನುಗ್ಗಿ ನನ್ನೊಡನೆ ಮುರ್ಬಿಟ್ಟೆಲ್ಲೋ.
ಭಕ್ ಭಕ್ತ ಅಜ್ಜವರಿಗೆ ಸಿಕ್ಕ ಸಿಕ್ಕಂಗೆ ಪಾ ಸಿಕ್ಕ ಸಿಕ್ಕಂಗೆ ಮಾತನಾಡಿ ಪಾಪಕ್ಕೆ ಗುರಿಯಾಗಬೇಡ. ನಾವು ಯಾರೆಂದು ನೋಡ ಮಾತಾಡೋ ಸಿದ್ಧ.
ಓ, ಯಾರೋ ದೊಡ್ಡ ಸ್ವಾಮಿಗಳು ಅನ್ಸುತ್ತೆ. ಗುರುಗಳೇ, ನಾನು ಯಾರು ಅಂತ ಬೋನ್ಬಿಟ್ಟೆ, ನಾನು ತೋರ್ಸೋಡಿ ಗುರುಗಳೇ.
ಓ ಪಾಲಾರ, ಮೇ ಮೇಲೆ ಹೇಳು ಭಕ್ತ, ಮೇಲೆ ಹೇಳು ಭಕ್ತ. ನಿನ್ನ ತಪ್ಪನ್ನು ನೀನು ಒಪ್ಪಿಕೊಂಡಿರೋದ್ರಿಂದ ನಿನಗೆ ಸಮಾಧಾನ ನೀಡಿದ್ದೇವೆ. ಮೇಲೆ ಹೇಳೋ ಮಗನೇ.
ಎಲ್ಲ ಇವನ ಕೈಯಲ್ಲಿ ಕಮಾಂಡ್ ಹಿಡಿದಿದ್ದಾನೆ, ಡ್ರೆಸ್ ನೋಡಿದ್ರೆ ಸನ್ಯಾಸಿ ತರ ಹಾಕೊಂಡಿದ್ದಾನೆ, ಧ್ವನಿ ಕೇಳಿದ್ರೆ ಎಲ್ಲೋ ಕೇಳಾಗಿದೆಯಲ್ಲ.
ಇದ್ದೇ ಭಕ್ತ, ನಾನು ನಿನ್ನ ಮೇಲೆ ಸಮಾಧಾನ ನೀಡಿದ್ದೇವೆ. ಅದು ಅದಕ್ಕಾಗಿ ಅಜ್ಜವರ ಕಜ್ಜಾವಯ್ಯನ ನೀನೇ ವರ್ಣಬೇಕು ಸಿದ್ಧ.
ಬರೇ ಬಪ್ಪರ ಮಗನೇ, ಲೋ ಶಿವ, ನಾನು ಯಾರೋ ದೊಡ್ಡ ಸ್ವಾಮಿಗಳು ಅಂತ ತಿಳ್ಕೊಂಡು ಎದುರುಬಿಟ್ಟಿದೆ ಕಣ. ಅದೆಲ್ಲ ಸರಿ, ಈ ಡ್ರೆಸ್ ಎಲ್ಲಿ ತಂದ್ಯೋ?
ಲೋ ಸಿದ್ಧ, ಲೋ ಸಿದ್ಧ, ಈ ಡ್ರೆಸ್ ಹೆಂಗ್ ಕಾಣ್ತಿದಿಲ್ಲ
ಗುರುವೇ? ಈ ಡ್ರೆಸ್ ಅಲ್ಲಿ ಹೆಂಗ್ ಕಾಣಿಸ್ತಿದ್ದಾರೆ ಗೊತ್ತಾ ಗುರುಗಳೇ? ಬುಮ್ಮಟನ ಗೊದ್ಲೋಮ್ ಸ್ವಾಮಿ ತರ ಕಾಣ್ತಾ ಇದ್ದೀರಿ ಗುರುಗಳೇ.
ಲೇ ಸಿದ್ಧ, ಲೇ ಸಿದ್ಧ, ಅಲ್ಲಿ ಇಲ್ಲಿ ಸಾಲ ಮಾಡಿ ನಾನು ತಲೆ ಮರೆಸ್ಕೊಂಡು ತಿರುಗ್ತಾ ಇದ್ದೆ ಕಂಡ. ಒಂದಿನ ಏನಾಯ್ತು ಮಾಡ್ದೆ ಗೊತ್ತಾ, ಬೇಜಾರಾಗಿ ಟೀ ಕುಡಿಯುವ ಅಂತ ಹೋದೆ ಕಲ್ಲ. ಇವನ್ ಟೀ ತಗೊಂಡು ಎರಡು ಬೋರ್ಡ ತಗೊಂಡೆ ಕಲ್ಲ. ಆ ಡೆಲ್ಲಿದ್ದ ಸಾಲ್ಗಾರ್ ಕಾಟ, ಸಾಲ್ಗಾರ್ ಮನ್ಸ ಟೀ ಬೋಂಡನ ಬಾಯಿ ಮಡಿಕೊಂಡು ಟೀ ಮಡಿಬೇಕಲ್ಲ, ಬಂದ್ ಎಕ್ಕ ಪಟ್ಟು ಕೊಡ್ದಾಗಲ್ಲ ಬದಕ್ಕೆ ತಗ್ದೋಗಿದೆ.
ಆಮೇಲೆ ಏನಾಯ್ತು ಗುರುಗಳೇ?
ಆಮೇಲೆ ಏನಾಯ್ತು ಕೇಳು, ದರ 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 ಅಂತ
ನಾನು ಗುರುಗಳೇ, ನಾನು.
ಕಂಬಕ್ಕ ಕಟ್ಟಾಕಿದ್ರು ಕಣ.
ಆಮೇಲೆ
ಕಂಬ ಕಟ್ಟಾಕ್ಬಿಟ್ಟು ಸಾವಿರದ ಎಲ್ಲ ಕರೆಸ್ಬಿಟ್ಟು
ಆಮೇಲೆ ಏನಾಯ್ತು ಗುರುಗಳೇ?
ಪರ ಪರ ಅಂತ ಕೆರೆದ್ರು ಕಳ ಬುಂಡೆನ.
ಅಯ್ಯೋ ಗುರುಗಳಿಗೆ ನಚ್ಕೊಂಡಿರ್ಬೇಕೇನ.
ಗೊತ್ತಾಕಿದ್ರು ಕಳ.
ಆಮೇಲೆ ಏನಾಯ್ತು ಗುರುಗಳೇ?
ದಪ್ಪಾಗಿ ಮೂರ್ ಹಾರ ಹಾಕ್ಬಿಟ್ಟು ಮೂರ್ ನಾಮನ
ಆಮೇಲೆ ಹಾ
ಕತ್ತ ಕತ್ತ ಅಕ್ಷ ಕತ್ತೆ ಕರೆದ್ಬಿಟ್ಟು ಕತ್ತ ಕರೆದ್ಬಿಟ್ಟು ಕತ್ತ ಮೇಲೆ ಹಿಂದ್ಗಡೆ ಕುಡ್ಸ್ಬಿಟ್ರು ಕಳ.
ಗುರುಗಳೇ, ಆಗಾರ ದತ್ತ ಪೂರ್ಣರಾಗಿರ್ಬೋದಲ್ಲ ಗುರುಗಳೇ?
ಹಾಕಿದ್ರು ಕಳ. ಸುಗಂಧರಾಜು ಅಲ್ಲ, ಗುಲಾಬಿ ಹಾರನೂ ಅಲ್ಲ,
ಮತ್ತಿನ್ಯಾವ ಗುರುಗಳೇ?
ಎಕ್ಕಡ ಹಾರ.
ಸರಿಯಾಗಿ ಹಾಕೋಣ ಗುರುಗಳೇ. ನಿಮ್ಗೆ ನೀವು ಹಾಕಿದ ಹಾಕಕ್ಕೆ ಕರೆಕ್ಟ್ ಹಾಕೋಣ ಗುರುಗಳೇ.
ಆಮೇಲೆ
ಆಮೇಲೆ ಏನಾಯ್ತು ಗುರುಗಳೇ?
ಮೆರವಣಿಗೆ ಹೋಯ್ತಾ ಇದ್ರೆ ಆ ಹೆಸರು ಸೇರಿರ್ಲಿಲ್ಲ ಕಳ ಜನ.
ಆಮೇಲೆ
ಏ ನೆಗೆಯವ್ರು ನೆಗಿತಿದ್ರು, ಕುಣಿಯೋರು ಬೊಯ್ಯೋರು ಬೈತಿದ್ರು. ಯಾವ್ದಪ್ಪ ನಿಂತರ ಅಡಿಕೆ ನನ್ನ ಮಗ ಇದ್ದು ಕತ್ತೆ ಬಲಿಗೆ ಡಬ್ಬನ ಕಟ್ಬಿಟ್ಟು ಡಬ ಡಬ ಅಂತ ಹೊಡ್ಬಿಟ್ಟೆ ಕಳ.
ಅಯ್ಯೋ ಗುರುಗಳೇ, ಆಮೇಲೆ ಏನಾಯ್ತು ಗುರುಗಳೇ?
ಏ ಆಮೇಲೆ ಏನಾಯ್ತು? ಟಿಪ್ಪು ಹೋಗಿ ಎತ್ತಾಕ್ತು.
ಅಯ್ಯಯ್ಯೋ, ಮುಂದೆ ಏನಾಯ್ತು ಹೇಳಿ ಗುರುಗಳೇ?
ಯಾವನ ಮಾನ್ಭಾವ ಮಸಾಲೆ ದೋಸೆ ಹಾಕ್ಬಿಟ್ಟಿದ್ದ ಕಳ ಬೆಳ ಬೆಳಗ್ಗೆ.
ಅಯ್ಯೋ ಗುರುಗಳೇ, ಗುರುಗಳೇ, ನಾನ್ ಬಂದಾಗಲೇ ತಿಳ್ಕೊಂಡೆ ಯಾರೋ ಇದು ಗಬ್ಬು ಅಷ್ಟ ಅಂತ. ಮುಂದೆ ಏನಾಯ್ತು ಗುರುಗಳೇ?
ತಪಾಕ ಎತ್ತಾಕ್ತು. ಬಿಸಿಲ್ಗ ಬಿಸಿಲ್ಗ ಒಣಕಲಿ ಅಂದ್ಬಿಟ್ಟು ಈಗ ಹೋಗ್ತಾ ನಿಂತ್ಕೊಂಡಿಕಲ್ಲ.
ಆಮೇಲೆ ಏನಾಯ್ತು ಗುರುಗಳೇ?
ನಾಯಿ ಬಂದ್ ನೆಕ್ತಾರೆ
ಅಯ್ಯೋ ಗುರುಗಳಿಗೆ ನಚ್ಚಿರ್ಬೇಕೇನ.
ಚಟ ಅಂತ ಹೊಟ್ಟೆ
ಅಯ್ಯೋ ಗುರುಗಳೇ, ನಾನು ನಾನು ಮುಂದೆ ಏನಾಯ್ತು ಹೇಳಿ ಗುರುಗಳೇ?
ಚಡ್ಡಿನೇ ಕಿತ್ಕೊಂಡ್ಬಿಟ್ಟಲ್ಲ.
ಓ, ಆಗ ದರ್ಶನ ಆಗಿರ್ಬೇಕು ಗುರುಗಳದು.
ಇಲ್ಲ ಕಲ್ಲ, ಅಲ್ಲಿ ಎದುರುಗಡೆ ಒಂದು ಸ್ಕೂಲ್ ಮನೆ ಕಾಣ್ತಾ ಇತ್ತು. ಹಂಗೆ ಚಡ್ಡಿ ಅಂಗಿನ ಹಿಡ್ಕೊಂಡು ಬಿಡು ಬಿಡು ಅಂತ ಓಡ್ಬಿಟ್ಟೆ ಕಳ.
ಆಮೇಲೆ ಏನಾಯ್ತು ಗುರುಗಳೇ?
ಯಾವ ಯಾವನೊಬ್ಬ ಸಾಧು ಗೊರಕೆ ಬಂಗಿಯ ಸೇರ್ಬಿಟ್ಟು ಗೊರಕೆ ಹೊಡಿತಿದ್ನಕಲ್ಲ.
ಆಮೇಲೆ
ಏನೋ ಗಂಟಲ್ಲಿ ತಲೆಗೆ ಹಾಕೋ ಮಂಗಿದ್ನ.
ಆಮೇಲೆ
ಏನೋ ದುಡ್ಡು ಕಾಸು ಇರ್ಬೋದು ಅಂದ್ಬಿಟ್ಟು ಒಂದ್ ಇಟ್ಕೆ ಪೀಸ್ನ ಕೊಟ್ಬಿಟ್ಟು ಆ ಗಂಟೆ ಎತ್ಕೊಂಡು ಓಡ್ತೀನಿ ಕಳ.
ಆಮೇಲೆ ಏನಾಯ್ತು ಗುರುಗಳೇ?
ಈ ಡ್ರೆಸ್ಸು ಅದೊಂದು ಚಿಲ್ಮೆ ಒಂದು ಅಷ್ಟೇ ಕಳ.
ಗುರುಗಳೇ, ಈ ಡ್ರೆಸ್ ಅಲ್ಲಿ ಹೆಂಗ್ ಕಾಣ್ತಿದ್ದಾರೆ ಗೊತ್ತಾ ಗುರುಗಳೇ? ಟೇಪ್ ಟೇಪ್ ಗುಳುಮಠದ ಗುದ್ಲೋ ಸಮಿತರ ಕಾಣ್ತಿದ್ದಾರೆ ಗುರುಗಳೇ.
ಏ ಸಿದ್ಧ, ಇನ್ಮೇಲೆ ಇನ್ಮೇಲೆ ನನ್ನ ನನ್ನ ಏಕದಲ್ಲಿ ಕರಿಬೇಡ. ಈಗ ನಾವು ದೊಡ್ಡ ಸ್ವಾಮಿಗಳು.
ಅಯ್ಯೋ ಗುರುಗಳೇ, ಇನ್ಯಾವ ಮಗಕ್ಕೆ ಮಸಿ ಬೆಳಿಬೇಕು ಅಂತ ಕಾಯ್ಕೊಂಡಿದ್ದೀರಾ?
ನಾವ್ಯಾರ ಮಕ್ಕಳ ಮಸಿ ಬೆಳೆದಿದ್ದೀವಿ?
ಮೊದಲನೇ ಮಗನೇ ಒಂದಲ್ಲ ಗುರುಗಳೇ. ನಿಮ್ ಮಾತಾ ಕೇಳಿ ಇಸ್ಪೀಟ್ ತರಿಸಿ ನೈಟಿ ಹೊಡಿತನಕ ವಾಟ ಹೊಡಿಸ್ತ್ರಿ. ಇಷ್ಟು ಸಾಲ ಅಂದ್ಬಿಟ್ಟು ಸೀದಾ.
ರೈಸ್ ಹೋದ್ರಿ, ಅದನ್ನೂ ಕಲಿಸ್ರಿ. ಎಲ್ಲ ಸಾಲ ಬಂತು. ಈ ಸಾಲ ತೀರ್ಸಕ ಏಕೆ ಒಂದು ಹತ್ತು ಗುಂಟ ಜಾಗ ಮಡಿಕೊಂಡಿದೆ, ಒಂದು ಮುಡ್ಕು ಸೈಕಲ್ ಮಡಿಕೊಂಡಿದೆ, ಎಲ್ಲರೂ ವಾಸರಿ. ಆದರೂ ಸಾಲದವ್ರ ಕಾಟ ತಪ್ಪಿಲ್ಲ ನಮ್ಗೆ. ಹೆಂಗೆ ಅಲ್ಪ ಸ್ವಲ್ಪ ಯಾವುದೋ ಮೂಲಲ್ಲಿ ಮಾನ ಮರದಿ ಇತ್ತು, ಆ ಮಾನ ಉಳ್ಕೊಳ್ಳಿಲ್ಲ ಗುರುಗಳೇ.
ಲೋ ಸಿದ್ಧ, ಅಲ್ಲಿ ಸಾಲ ಮಾಡಿ ಅಲ್ಲಿ ಇಲ್ಲಿ ತಲೆ ಮರ್ಸ್ಕೊತಿರ್ತಿದ್ದಲ್ಲ.
ಇನ್ನೇನ ಗುರುಗಳೇ, ಸಾಲದವ ಬಂದು ಎಕ್ಕತ್ಗೆ ಕೊಟ್ರೆ ಮಾನನೂ ಹೋಗುತ್ತೆ, ಮರ್ಯಾದೆನೂ ಹೋಗುತ್ತೆ.
ನಾನು ನಿನ್ನಂಗೆ ಸಾಲ ಮಾಡಿದ್ದೀನಿ, ಲಕ್ಷಾಂತರ ರೂಪಾಯಿ ವ್ಯವಹಾರ ಮಾಡೀನಿ, ನಿನ್ನಂಗೆ ಮಾನ ಮರ್ಯಾದೆ ಕಳ್ಕೊಂಡಿಲ್ಲ ಕಳ್ಳ.
ಗುರುಗಳೇ, ಆ ಮಾನ ತಕ್ಕಿದ್ದು ನಿಮ್ ಇದ್ದಿರ್ತಾನೆ ಗುರುಗಳೇ.
ಇದ್ರು ಇರ್ಬೋದು ಕಳ್ಳ, ಆ ದೇವ್ರಿಗೆ ಗೊತ್ತು.
ಸರಿ ಗುರುಗಳೇ. ಗುರುಗಳೇ, ನಾನ್ ಕೆಟ್ಟೆ, ಸಟ್ರು ಬಂದ್ರು.
ಹಿಡ್ಕೊ ನನ್ನ ಪಾದನ.
ಗುರುಗಳೇ, ಗುರುಗಳೇ,
ಭಕ್ ಭಕ್ ಭಕ್ತ
ಗುರುಗಳೇ ಕಾಪಾಡಿ.
ಭಗವದ್ಗೀತೆಯಲ್ಲಿ ಏನ್ ಹೇಳಿದರೆ ಗೊತ್ತಾ?
ಏನೇನು ಗುರುಗಳೇ?
ಕೊಟ್ಟವರ ಹಣ ಮುಳುಗಿಸಿದ್ರೆ ಮುಂದಿನ ಜನ್ಮದಲ್ಲಿ ನಾಯಿಯಾಗಿ ಬಿಡ್ಬೇಕಾಗತ್ತೆ.
ಎಲ್ಲ ಕಳ್ಳನ್ ಮಗನೇ,
ಅಯ್ಯೋ ಗುರುಗಳೇ, ನಿಮ್ ಬಾಯಲ್ಲಿ ಏನ್ ಮಾತು ಒಳ್ಳೆ ಮಾತು ಕೇಳೋಣ ಅಂತಂದ್ರೆ ಈ ಅಂಗಡಿ ಸೆಟ್ರು ನನ್ ಸಾಲ ಕೊಡು, ನನ್ ಸಾಲ ಕೊಡು ಅಂತಾನ ಗುರುಗಳೇ.
ಎದೇಳು ಭಕ್ತ, ಮೇಲೆ ಹೇಳು.
ಎಲ್ಲ ಕಳ್ಳನ್ ಮಗನೇ. ಸಟ್ರೆ, ನನ್ನ ಹೆಂಡತಿ ಬಸ್ರಿ ಅಂತ ಸಾಮಾನ್ ತಕೊಂಡೋಗಿ ಒಂದು ವರ್ಷ ಆಯ್ತು, ಇನ್ನೂ ಕೊಟ್ಟಿಲ್ಲ. ಈಗ ಈ ಸನ್ಯಾಸಿ ಜೊತೆ ಪಾದ ಕಟ್ಕ ಹೇಳಿದ್ರೆ ಅವ್ರೇನ ಮಾಡ್ತಾರೆ? ಫಸ್ಟು ನನ್ನ ಹಣ ಕೊಟ್ಟ.
ಗುರುಗಳೇ, ನೀವೇ ಕಾಪಾಡಬೇಕು ಗುರುಗಳೇ. ನಿಮ್ಮ ಬಾಯಿಂದ ಏನ್ ಒಳ್ಳೆ ಮಾತು ಕೇಳೋಣ ಅಂತ ಬಂದ್ರೆ ಈ ಅಂಗಡಿ ಸೆಟ್ರು ಬಿಡ್ತಾ ಇಲ್ಲ ಗುರುಗಳೇ.
ಸಟ್ರೆ, ಈಗೆಲ್ಲ ಗಲಾಟೆ ಮಾಡಿದ್ರೆ ಏಕಾಂತ ನಮ್ಮ ಏಕಾಂತಗೆ ಗಂತ ಗಂಧ ಬರ್ಬೋದು. ಇಲ್ಲಿ ನಡೆದ ವಿಚಾರ ಏನು ಅಂತ ಹೇಳಿದ್ರೆ ನಾವು ಅದಕ್ಕೊಂದು ಪರಿಹಾರ ನೀಡುತ್ತೇವೆ.
ಎಲ್ಲಿ ಸ್ವಾಮಿ ಪರಿಹಾರ? ಈ ಕಳ್ಳನ್ ಮಗ ಎರಡ್ ಸಾವಿರ ರೂಪಾಯಿ ಸಾಮಾನ್ ತಗೊಂಡೋಗಿ ಒಂದ್ ವರ್ಷ ಆಯ್ತು, ಇನ್ನೂ ಕೊಟ್ಟಿಲ್ಲ. ಅಂದ್ಮೇಲೆ ನೀವು ನಿಮ್ಮ ಇವನ್ನ ಕಳ್ಳನ್ ಮಗನ.
ಸಟ್ರೆ, ಈ ಸಿದ್ಧ ನಮ್ಮ ಮಠಕ್ಕೆ ಬಂದ್ಮೇಲೆ ಕೊಟ್ಟವರ ಹಣವನ್ನು ಮುಳುಗಿಸ್ಬೇಡ ಅಂತೇಳಿ ನೋಡು ಸಿದ್ಧ, ಕೊಟ್ಟವರ ಹಣವನ್ನ ಮುಳುಗಿಸಬಾರ್ದು, ಪಾಪದ ಕೆಲಸ ಅದು. ಮನುಷ್ಯನಾಗಿ ಹುಟ್ಟಿದ ಮೇಲೆ ಜ್ಞಾನ ಮಾರ್ಗ ಹೋಗ್ ನಡಿಬೇಕು. ಈ ಜನ್ಮದಲ್ಲಿ ಒಬ್ಬರ ಹಣವನ್ನು ಮುಳುಗಿಸಿದ್ರೆ ಮುಂದಿನ ಜನ್ಮದಲ್ಲಿ ನಾಯಿಯಾಗೋ ಕತ್ತೆಯಾಗೋ ಉಡಬೇಕಾಗತ್ತೆ.
ಏ ನಿಮ್ ಮಗ ಭಾರಿ ಏನಂತ ಹೇಳ್ತಾ ಇದ್ದಾನೆ, ನನ್ನ ದೋಸೆ ತುಳಿದ ನನ್ನ ಕಲ್ಲೇ ತುಳಿದು.
ಆಪತ್ಕಾಲದಲ್ಲಿ ಸಟ್ರು ಹಣ ಕೊಟ್ಟಿದ್ದಾರೆ, ಆ ಹಣವನ್ನ ಹಿಂದೆ ತಿರುಗಿಸ್ಬೇಕು. ಸಟ್ರೆ ನನ್ನ ಮಾತು ಕೇಳ್ತೀರಾ?
ಗುರುಗಳೇ, ನಿಮ್ಮ ಮಾತ ಕೇಳ್ತೀನಿ, ಆದ್ರೆ ಇವನು ಹಲಾಡ್ ಟೋಪಿ ನನ್ನ ಮಗ. ನನ್ ದುಡ್ಡ ನನ್ನ ಸಾಮಾನು ತಗೊಂಡು ಇನ್ನೂ ದುಡ್ಡು ಕೊಟ್ಟಿಲ್ಲ. ನನ್ನ ದುಡ್ಡ ಕೊಡ್ಬಾರ್ದು ತೀರ್ಮಾನ ಮಾಡ್ಕೊಂಡೆ ಅಲ್ಲ ಸಿದ್ಧ.
ನೋಡಿ ಸಟ್ರೆ, ನಾನೇನು ನಿಮ್ ದುಡ್ಡ ತಿನ್ಕೊಂಡಿಲ್ಲ. ನನ್ ತಾವಿದ್ದಾಗ ನೀವು ಸಿಗ್ತಿರ್ಲಿಲ್ಲ, ನೀವು ಸಿಕ್ಕಿದಾಗ ನನ್ನ ಹತ್ರ ಹಣ ಇರ್ಲಿಲ್ಲ, ಅದಕ್ಕ ಕೊಡಕ್ಕಾಗಿಲ್ಲ ಗುರುಗಳೇ. ಈಗ ನಮ್ಮ ಗುರುಗಳ ತಪ್ಪ ಬಂದಿದ್ದೀನಿ, ನಿಮ್ಗ ಐದು ಐನೂರು ರೂಪಾಯಿ ಕೊಡ್ಬೇಕು ಅಂತಾನೆ.
ಐನೂರು ರೂಪಾಯಿ ಲೆಕ್ಕಲ್ಲ, ಎರಡ್ ಸಾವಿರ ರೂಪಾಯಿ ಸಿದ್ಧ.
ಓ ಬಡ್ಡಿ ಬಡ್ಡಿ ಚಕ್ರ ಬಡ್ಡಿ ಬಿಡಿ, ಆಯ್ತು ಏಳು ಸಾವಿರ ರೂಪಾಯಿನೇ ಕೊಡೋಣ ಬಿಡಿ ಗುರುಗಳೇ, ನಾವು ಕೊಟ್ಟಾಗ ನೀವು ಈಸ್ಕೊಂಡಾಗ.
ಸಟ್ರೆ, ನೀವು ತಿಳಿದ ಮೇಲೆ ಈ ಸಿದ್ಧ ತನ್ನ ಕೆಟ್ಟ ಕೆಲಸವೆಲ್ಲ ಬಿಟ್ಟು ನಮ್ಮ ಮಠಕ್ಕೆ ಬಂದ್ಮೇಲೆ ಬಹಳ ಎಲ್ಲ ಇದು ಹೇಳಿದ್ದಾನೆ. ಎಲ್ಲ ಆಸ್ತಿನ ಮಾರಿ ತ- ಋಣಮುಕ್ತನಾಗ್ಬೇಕು ಅಂತ ನಮ್ಮ ಮಠಕ್ಕೆ ಬಂದು ಭಾಷೆ ಕೊಟ್ಟಿದ್ದಾನೆ. ಅದಕ್ಕಾಗಿ ಇನ್ನು ಮೂರು ದಿನ ಅವ್ರಿಗೆ ಕೊಡಿ. ಅವನು ಕೊಡ್ಲಿಲ್ಲ ಅಂದ್ರೆ ನಾನು ಬಡ್ಡಿ ಹಾಕಿ ಕೊಡುತ್ತೇನೆ.
ಕೊಡ್ತಾನೆ ಕೊಡ್ತಾನೆ ಮೂರ್ ಜನಕ್ಕೆ ಮೂರ್ ನಾಮ ಅಷ್ಟೊಂದು ಇದ್ರು ಕಣೆ ನಾವು.
ನೋಡಿ ಗುರುಗಳೇ, ನಿಮ್ಮ ಮಾತ್ರ ಒಪ್ಕೊಳ್ತೀನಿ. ಇನ್ ಮೂರ್ ದಿವಸದೊಳಗೆ ನಾನು ಹಣ ಕೊಟ್ಟಿಲ್ಲ ಅಂತಂದ್ರೆ ಈ ನನ್ನ ಮಗನ ಹುಟ್ಲಿಲ್ಲ ಅನ್ಸ್ಬಿಡ್ತೇನೆ.
ಸಟ್ರೆ, ಹಾಗೆಲ್ಲ ಅವಿಶ್ವಾಸ ಪಡಬೇಡಿ. ತನ್ನ ಮನುಷ್ಯ ಎಷ್ಟೇ ಪಾಪ ಮಾಡಿದ್ರು ಒಂದ್ಸಲಿ ಕಣ್ಣೀರು ಸುರಿಸ್ಬಿಟ್ರು ಮಾಡಿರೋ ಪಾಪ ಎಲ್ಲ ನ- ಪರಿಹಾರ ಆಗ್ಬಿಡುತ್ತೆ. ಅವನ ಮೇಲೆ ವಿಶ್ವಾಸ ಇಲ್ಲ ಅಂದ್ರೆ ನನ್ನ ಮೇಲಾರ ಒಂದು ಮೂರು ದಿನ ಅವಧಿ ಕೊಡಿ, ಬಡ್ಡಿ ಸೇರಿಸಿ ಕೊಡುತ್ತೇನೆ.
ತಮ್ಮಂತ ದೊಡ್ಡವರ ಮಾತಿಗೆ ಬೆಲೆ ಕೊಡ್ಲೇಬೇಕು ಗುರುಗಳೇ. ಆಯ್ತು, ಮೂರ್ ದಿವಸ ಟೈಮ್ ಕೊಡ್ತೀನಿ, ಅಷ್ಟ್ರಲ್ಲಿ ಕೊಟ್ಟಿಲ್ಲ ಅಂತಂದ್ರೆ
ಕೊಡ್ತೇವೆ ಕೊಡ್ತೇವೆ ಮೂರ್ ದಿನ ಬಾಳ ಕೈ ಚಿಪ್ಪು ಸತ್ರೆ ನೀವು ಕೆಟ್ರಿ.
ಗುರುಗಳೇ, ಮೂರ್ ದಿವಸದಲ್ಲಿ ಕೊಟ್ಟಿಲ್ಲ ಅಂತಂದ್ರೆ ಏನ್ ಮಾಡೋದು?
ಮೂರ್ ದಿನ ಕೊಡ್ಲಿಲ್ಲ ಅಂದ್ರೆ ಅವನ್ ಗರಿಕೆಯಾಗಿ ಬಿಡ್ಲಿ, ಹುಟ್ಲಿ ಹುಟ್ಲಿ, ನೀವು ಮಾತ್ರ ಬಿಡ್ಬೇಡಿ. ನೀವು ಆ ಕತ್ತೆಯಾಗಿ ಮೇಯ್ದು ಆ ಗರ್ಕೆನ ಮೇಯ್ದು ಕತ್ತೆಯಾಗಿ ಋಣ ಮುಕ್ತರಾಗಿ.
ಅಯ್ಯೋ ಶಿವನೇ, ನನ್ ಸಾಮಾನ್ ಕೊಟ್ಟಿದ್ದಕ್ಕೆ ಕತ್ತೆ ಕೊಟ್ಬೇಕಾ ಗುರುಗಳೇ?
ಹೌದು, ಮತ್ತೆ ಋಣ ಪರಿಹಾರ ಆಗ್ಬೇಕು ಅಂದ್ರೆ ಕತ್ತೆಯಾಗಾರು ಉಡ್ಬೇಕು, ನಾಯಿಯಾದರೂ ಉಡ್ಬೇಕು. ಈ ಜನ್ಮದಲ್ಲಿ ಬರೀ ಜ್ಞಾನವೇ ಇರೋದಿಲ್ಲ. ಅದಕ್ಕೆ ಯಾಕೆ ಚಿಂತೆ ಮಾಡ್ತೀರಾ? ನಿಮ್ ನಿಮ್ಮ ಹಣ ನಿಮ್ಗೆ ಸಿಗುತ್ತೆ, ನೀವು ಹೋಗಿ ಬನ್ನಿ.
ಸಟ್ರು ಹಳ್ಳಕ್ ಬಿದ್ರು ಸಟ್ರೆ ನೀವು ಕೆಟ್ರಿ, ನಾವು ಕೊಡ್ತೀವಿ ನೀವು ಈಸ್ಕಡೆ.
ಸರಿ ಗುರುಗಳೇ, ನಾನು ಬರ್ತೀನಿ. ಮುತ್ತಿ ಶರಣಂ, ಮುತ್ತಿ ಶರಣಂ. ಏ ಸಟ್ರೆ, ಏ ಕನ್ಯಾ ಸಿದ್ಧ, ಇನ್ ಮೂರ್ ದಿವಸ ಕೊಟ್ಟಿಲ್ಲ ಅಂತಂದ್ರೆ ಈ ಗುರುಗಳ ಮುಖ ನೋಡ್ಕೊಂಡು ಬಿಡ್ತಾ ಇದೀನಿ.
ಕೊಟ್ಟಿಲ್ಲ ಅಂತಂದ್ರೆ ಆಮೇಲೆ ವಿಚಾರಿಸ್ಕೊತೀನಿ ನಿನ್ನ. ಸರಿ ಗುರುಗಳೇ, ಬರ್ತೀನಿ ಗುರುಗಳೇ.
ಆ, ಹೋ- ಹೋಗಿ ಬನ್ನಿ, ಹೋಗಿ ಬನ್ನಿ. ಆ ಕಡೆ
ಯಾರು ಕಾಲ ಗುರುಗಳ?
ಏ ಹೋಗ, ಏನ್ ರಸ ಕೊಟ್ಟಿರೋ ಆಗ್ತಾನೆ. ಬಾರಿ ಕೊಟ್ಟಿರೋದೇ ಐನೂರು ರೂಪಾಯಿನ ಹೆಚ್ಚು ಬಿಟ್ಟು ಬೇರೆ ಹಾಕೊಡ್ತಾನೆ. ಗುರುಗಳೇ, ಇನ್ನು ಈ ಊರಲ್ಲಿ ಇರಂಗಿಲ್ಲ ನಾವು. ಯಾವ ಯಾರ ಊರಿಗೆ ಹೋಗಿ ಸೊಟ್ಲಾಗೋಣ ನಡಿ ಗುರುಗಳೇ.
ಆಯ್ತು, ನಡಿಲ ಸಿದ್ಧ.
ಬನ್ನಿ ಗುರುಗಳೇ.
ತಾಯಿ ಚಾಮುಂಡೇಶ್ವರಿ, ಶ್ರೀಮಂತ ಮನೆತನದಲ್ಲಿ ಹುಟ್ಟಿ ಬೆಳೆದ ನಾನು ಚಿಕ್ಕ ವಯಸ್ಸಿನಲ್ಲಿ ನನ್ನ ತಂದೆ ತಾಯಿಗಳನ್ನ ಕಳ್ಕೊಂಡೆ. ನನಗೆ ಅಂತ ನನ್ನಣ್ಣ ಪ್ರೀತಿ ಪ್ರೇಮ ತೋರಿಸಿ ಇಲ್ಲಿವರೆಗೂ ನನ್ನ ಸಾಕಿ ಬೆಳೆಸಿದರೆ ನನ್ನ ಅಣ್ಣನಿಗೆ ಆರೋಗ್ಯ ಆಯಸ್ಸು ಕೊಟ್ಟು ಕಾಪಾಡು ತಾಯಿ, ಕಾಪಾಡು.
ಹಾ ಛಾಯಾ,
ಓ ಅಣ್ಣ, ಅಣ್ಣ ಆ ಅಣ್ಣ, ಪೂಜೆ ಎಲ್ಲ ಮುಗೀತು, ನನಗೆ ಆಶೀರ್ವಾದ ಮಾಡಿ.
ಪೂಜಾ ಮುಗಿತೇನಮ್ಮ? ಆ ದೇವರು ನಿನ್ಗೆ ಒಳ್ಳೇದು ಮಾಡಲಿ, ನೂರು ಕಾಲ ಸುಖವಾಗಿ ಬಾಳಮ್ಮ.
ಹೌದಣ್ಣ,
ಯಾಕಮ್ಮ ಅಳ್ತಾ ಇದೀಯಾ ಛಾಯಾ?
ಚಿಕ್ಕ ವಯಸ್ಸಿನಲ್ಲೇ ತಂದೆ ತಾಯಿನ ಕಳ್ಕೊಂಡಿರೋ ನಾವು ಅನಾಥರಣ್ಣ. ಅದನ್ನ ಮರೆಯೋದಕ್ಕೆ ನಮ್ಮಿಂದ ಹೇಗೆ ಸಾಧ್ಯ?
ಅಳ್ಬೇಡಮ್ಮ, ಅಳ್ಬೇಡ. ನೀನು ಚಿಕ್ಕನಿಂದ ನಾವು ತಂದೆ ತಾಯಿಗಳನ್ನ ಕಳ್ಕೊಂಡು ಅನಾಥರಾಗಿದ್ದೇವಮ್ಮ. ಆ ದೇವರು ನಮಗೆ ತಂದೆನ ಕಳ್ಕೊಂಡಿರ್ಬೋದು, ತಾಯಿನ ಕಳ್ಕೊಂಡಿರ್ಬೋದು, ಆದ್ರೆ ಶಕ್ತಿನ ಕೊಟ್ಟಿದ್ದಾನೆ. ಹಾಗಾಗಿ ನಿನಗೆ ಒಂದು ಒಳ್ಳೆ ಕಡೆ ನೋಡಿ ಮದುವೆ ಮಾಡ್ತೀನಮ್ಮ.
ಹೌದಣ್ಣ, ನಮ್ಮ ಭಾಗಕ್ಕೆ ನಾವು ತಂದೆ ತಾಯಿ ಕಳ್ಕೊಂಡಿರೋ ನಿಜವಾದ ಅನಾಥರಣ್ಣ. ಆದ್ರೆ ಅದನ್ನ ಮರೆಯೋದಕ್ಕೆ ನಮ್ಮಿಂದ ಸಾಧ್ಯ ಆಗ್ತಾ ಇಲ್ಲ ಅಣ್ಣ.
ಅಳ್ಬೇಡಮ್ಮ, ಅಳ್ಬೇಡ. ಯಾವುದೇ ಕಾರಣಕ್ಕೂ ನಾವು ಚಿಕ್ಕನಿಂದಲೂ ಅನಾಥರಾಗಿದ್ದೇವೆ ಅಂತಂತೇಳಿ ನೀನು ಕುಂದ್ಕೊಡ್ಕೋಬೇಡಮ್ಮ. ನಾವು ನಿನಗೆ ಧೈರ್ಯ ತುಂಬಿ ಒಂದು ಮದುವೆ ಮಾಡ್ತೀನಮ್ಮ.
ಏನಣ್ಣ, ಆದಷ್ಟು ಬೇಗ ನನ್ನ ಮದುವೆ ಮಾಡಿ ಈ ಮನೆಯಿಂದ ನನ್ನ ಹೊರಗಾಕ್ಬೇಕು ಅಂತ ತೀರ್ಮಾನ ಮಾಡಿದ್ದೀರಾ?
ಇಲ್ಲಮ್ಮ, ಇಲ್ಲ. ಹೆಣ್ಣು ಮಕ್ಕಳಿಗೆ ತವರ ಮನೆ ಸ್ಥಿರ ಅಲ್ಲ, ಗಂಡನ ಮನೆ ಸ್ಥಿರ. ಹಾಗಾಗಿ ನಿನ್ನ ಒಂದು ಒಳ್ಳೆ ಮನೆಗೆ ಕೊಟ್ಟು ಮದುವೆ ಮಾಡಬೇಕು ಅನ್ಕೊಂಡಿದ್ದೀನಿ ಕಣಮ್ಮ.
ಮೊದಲು ಈ ನನ್ನಣ್ಣ ಮದುವೆ ಆಗಿ ಈ ಮನೆಗೆ ಅತ್ತಿಗೆ ಬಂದ ಮೇಲೇನೆ ನಾನು ಮದುವೆ ಮಾಡ್ಕೊಂಡು ಈ ಮನೆಯಿಂದ ಹೊರಗೋಗೋದು. ಏನಂತೀಯ ಅಣ್ಣ?
ಇಲ್ಲಮ್ಮ, ಫಸ್ಟು ನಿನ್ ಮದುವೆ ಮಾಡಿ ಆನಂತರ ಆಗೋಣ ಅಂತ ಅನ್ಕೊಂಡಿದ್ದೀನಿ. ಅಲ್ಲಮ್ಮ, ನೀನ್ ಯಾವಾಗ್ಲೂ ಈ ಮನೆಯಲ್ಲಿ ಸಂತೋಷದಿಂದ ನಗ್ನಗ್ತಾ ಇರ್ಬೇಕಮ್ಮ.
ಅಬ್ಬ ಅಣ್ಣ, ನೀನೆಷ್ಟು ಹೃದಯವಂತ. ನಿನ್ನಂತ ಅಣ್ಣ ಪಡೆಯೋದಕ್ಕೆ ನಾನು ಏಳೇಳು ಜನ್ಮದಲ್ಲೂ ಪುಣ್ಯ ಮಾಡಿದ್ದೀನಣ್ಣ.
ಆಯ್ತಮ್ಮ, ಆಯ್ತು.